Welcome back one more Kannada YouTube channel. Vijayanagara ಸಾಮ್ರಾಜ್ಯದ ದೇವಾಲಯ ಇದು.
ಮದಗಜ ಚಿತ್ರದಲ್ಲೂ ಕೂಡ ಇದನ್ನು ನಾವು ಕಾಣಬಹುದಾಗಿದೆ.
ಇದು ಸಪ್ತಸ್ವರ ಇದೆ ನೋಡಿ.
ಏನು ನೀರು ಬರ್ತಾಯಿತ್ತು ಇದೇ ವಿಗ್ರಹದಿಂದ. ರಾಜರು ಕೂಡ ಇಲ್ಲಿ ಬಂದು ಒಂದು ದರ್ಬಾರ್ನ ನಡೆಸ್ತಾ ಇದ್ರು.
ಹದಿಮೂರು ವರ್ಷ ಆಯ್ತು ಈ ಕಾಯಿ ಇಟ್ಟು. ಬನ್ನಿ ಮುಂದೆ ಸ್ವಲ್ಪ ನೀವು. ಹ್ಮ್
ನಂದಿ ಏನ್ ಕಲರ್ ಇದೆ ನೋಡಿ, ಆ ನಂದಿ ಕಲರ್ ಒಳಗಡೆ ಬೀಳುತ್ತೆ ಶಿವನ್ ಮೇಲೆ. ಈಗ ನೀವೇ ನೋಡ್ಬೋದಲ್ಲ, ಎಲ್ಲ ಪೂರ್ತಿ ಪ್ರದಕ್ಷಿಣೆ ಮಾಡ್ಕೊ ಬರ್ತಾ ಇದೆ. ಮೂರು ಸ್ಟೇಟ್ ರಾಜಾರಾಣಿಗಳು ಬಂದು ಇಲ್ಲಿ ಕೂತ್ಕೊಂಡು ಹೂವಲ್ಲಿ ಆರತಿ ಅನ್ನೋದು ಈ ದೇವಸ್ಥಾನ ಒಂದು ಇತಿಹಾಸ ಕಥೆ ಇದೆ.
ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.